ವಂದಲಿ ಹೊಸೂರು ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ನೂತನ ದೇವಸ್ಥಾನ ಉದ್ಘಾಟನಾ ಹಾಗೂ ಕಳಸಾರೋಹಣ. ತಾಲೂಕಿನ ವಂದಲಿ ಹೊಸೂರು ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ನೂತನ ದೇವಸ್ಥಾನ ಉದ್ಘಾಟನಾ ಹಾಗೂ ಕಳಸಾರೋಹಣ ಸಮಾರಂಭದಲ್ಲಿ ತಾಲೂಕಿನ ಜನಪ್ರಿಯ ಶಾಸಕರಾದ ಮಾನಪ್ಪ ಡಿ ವಜ್ಜಲ್ ಅವರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಊರಿನ ಗುರು ಹಿರಿಯರು ಶಾಸಕರಾದ ಮಾನಪ್ಪ ಡಿ ವಜ್ಜಲ್ ಅವರನ್ನ ಅದ್ದೂರಿಯಾಗಿ ಸ್ವಾಗತಿಸಿ ಸನ್ಮಾನಿಸಿದರು. ಈ ಕಾರ್ಯಕ್ರಮದಲ್ಲಿ ಪೂಜ್ಯರಾದ ಮುಂಡ್ರಿಗಿ ಮಲ್ಲಯ್ಯ ತಾತನವರು, ಇನ್ನು ಉಳಿದ ಪೂಜ್ಯರು, ವಂದಲಿ ಹೊಸೂರು ಗ್ರಾಮದ ಗುರು ಹಿರಿಯರು, ಯುವಕರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಹಟ್ಟಿಯ ಬಿಜೆಪಿ ಮುಖಂಡರಾದ ಹನುಮಂತ ರೆಡ್ಡಿ, ಶಂಕರಗೌಡ ಬಳಗಾನೂರು, ಎನ್ ಸ್ವಾಮಿ ನಾಯಿಕೋಡಿ, ಯಂಕೋಬಾ ಪವಾಡಿ, ಇನ್ನೂ ಅನೇಕ ಜನರು ಉಪಸ್ಥಿತರಿದ್ದರು. ವರದಿಗಾರ ಶಾಮಿದಲ್ಲಿ ಕಡರ್ಕಲ್, KishkindhaTv, ಲಿಂಗಸುಗೂರು.